ನಾಂಗಹೀನಮಲಂ ಚೇತ್ತುಂ ದರ್ಶನಂ ಜನ್ಮಸಂತತಿಂ ನ ಹಿ ಮಂತ್ರೋಕ್ಷರನ್ಯೂನೋ ನಿಹಂತಿ ವಿಷವೇದನಾಂ.
ಯಥಾ ಹೇಗೆ, ಅಕ್ಷರನ್ಯೂನ ಒಂದಕ್ಷರದಿಂದ ಕಡಿಮೆಯಾದ, ಮಂತ್ರ ಮಂತ್ರವು, ವಿಷವೇದನಾಂ ವಿಷದ ವೇದನೆಯನ್ನು, ಹಿ ನಿಶ್ಚಯವಾಗಿ, ನ ನಿಹಂತಿ ನಾಶ ಮಾಡಲಾರದು, ತಥಾ ಹಾಗೆಯೇ, ಅಂಗಹೀನಂ ಒಂದು ಅಂಗದಿಂದ ಕಡಿಮೆಯಾದ, ದರ್ಶನಂ ಸಮ್ಯಕ್ ದರ್ಶನವು, ಜನ್ಮ ಸಂತತಿಂ ಸಂಸಾರದ ಪರಂಪರೆಯನ್ನು, ಛೇತುಂ ನಾಶ ಮಾಡುವುದಕ್ಕೆ, ನ ಆಗಲಾರದು. ಅಂದರೆ ತಾತ್ಪರ್ಯ ರೂಪದಲ್ಲಿ ವಿಷಾಪಹಾರ ಮೊದಲಾದ ಮಂತ್ರಗಳಲ್ಲಿ ಅಕ್ಷರಗಳು ನ್ಯೂನಾಧಿಕಗಳಾಗಿ ಅಶುದ್ಧಗಳಾಗಿದ್ದರೆ ಹೇಗೆ ಸರ್ಪ ಮೊದಲಾದವುಗಳ ವಿಷವು ನಿವಾರಣೆಯಾಗಲಾರದೋ ಅದರಂತೆ ನಿಶಂಕಿತ ಮೊದಲಾದ 8 ಅಂಗಗಳಲ್ಲಿ ಒಂದು ಗುಣವು ಕಡಿಮೆಯಾದರೂ ಅಂತಹ ಸಮ್ಯಕ್ತ್ವದಿಂದ ಸಂಸಾರದ ಪರಿಭ್ರಮಣೆಯು ನಾಶವಾಗಲಾರದೆಂದು ಅಭಿಪ್ರಾಯವು.